Kittandur Venkatram ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ನಗರದ ನಚಿಕೇತ ನಿಲಯದ ಬುದ್ಧ ವಿಹಾರದಲ್ಲಿ ಭೀಮಸೇನೆ ಕರ್ನಾಟಕ ಮತ್ತು ಅರಿವು ಭಾರತ ಸಂಯುಕ್ತಾಶ್ರಯದಲ್ಲಿ ಗುರುಪೂರ್ಣಿಮಾ ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಸದರಿ ಈ ಕಾರ್ಯಕ್ರಮದಲ್ಲಿ ಕೋಲಾರ ಶಾಸಕರಾದ ಡಾಕ್ಟರ್ ಜಿ ಕೊತ್ತೂರು ಮಂಜುನಾಥ್, mlc ಅನಿಲ್ ಕುಮಾರ್, ಕೋಲಾರ ಜಿಲ್ಲಾಧಿಕಾರಿ ಡಾಕ್ಟರ್ ಎಂಆರ್ ರವಿ, ಎಸ್ಪಿ ನಿಖಿಲ್, ಕರ್ನಾಟಕ ಜಾನಪದ ಅಕಾಡೆಮಿ ಅಧ್ಯಕ್ಷ ಗೊಲ್ಲಳ್ಳಿ ಶಿವಪ್ರಸಾದ್, ಅರಿವು ಭಾರತ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಶಿವಪ್ಪ ಅರಿವು, ದಲಿತ ಚಳವಳಿಯ ಹಿರಿಯ ಮುಖಂಡರಾದ ಟಿ ವಿಜಯಕುಮಾರ್, ಭೀಮಸೇನೆ ಕರ್ನಾಟಕ ಅಧ್ಯಕ್ಷ ಪಂಡಿತ್ ಮುನಿವೆಂಕಟಪ್ಪ, ಮಹಿಳಾ ಸಂಘಟನೆಗಳ ಹಿರಿಯ ಮುಖಂಡರಾದ ಅಂದ್ರಳ್ಳಿ ಶಾಂತಮ್ಮ, ಜನವಾದಿ ಮಹಿಳಾ ಸಂಘಟನೆ ರಾಜ್ಯ ಮುಖಂಡರಾದ ವಿ ಗೀತಾ, ವಕೀಲರಾದ ಮಂಜು ಕನ್ನಿಕಾ, ಕಾಂಗ್ರೆಸ್ ಮುಖಂಡರಾದ ಸಿ ಸಂದ್ರ ಗೋಪಾಲಗೌಡ, ಜಾನಪದ ಹಿರಿಯ ಕಲಾವಿದರಾದ ಮಾಲೂರು ರಾಜಪ್ಪ, ಮಹಿಳಾ ಸಾತ್ವಾನ ಮುಖಂಡರಾದ ಮಮತಾ ರೆಡ್ಡಿ, ಈ ನೆಲ ಈ ಜಲ ವೆಂಕಟಾಚಲಪತಿ, ವಿವಿಧ ಸಮುದಾಯಗಳ ಅನೇಕ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Kittandur Venkatram, Punch TV news, Kolar.
ಬುದ್ಧರವರು ಜನಗಳಿಗೆ ಏನು ಮೆಸೇಜ್ ಕೊಡ್ಬೇಕು ನಾವು, ನಿನ್ನ ಆರೋಗ್ಯ ನೀನು ಹೆಂಗ್ ಕಾಪಾಡ್ಕೋ, ನಾಷ್ಟ ಹೆಂಗ್ ತಿನ್ನು, ಊಟ ಹೆಂಗ್ ಮಾಡು, ನೀನು ಯಾವ ರೀತಿಯಲ್ಲಿ ರಾತ್ರಿ ಡಿನ್ನರ್ ಮಾಡ್ತೀಯಾ, ಹೆಂಡತಿ ಅಂದ್ರೆ ಏನು, ಮಕ್ಳಂದ್ರೆ ಏನು, ಸಮಾಜ ಅಂದ್ರೆ ಏನು, ತಂದೆ ಅಂದ್ರೆ ಏನು, ತಾಯಿ ಅಂದ್ರೆ ಏನು, ಗುರುಗಳಂದ್ರೆ ಏನು, ಯಾರು ಏನು ಅನ್ನೋದನ್ನ ಸಮಾಜಕ್ಕೆ ಒಂದು ಉತ್ತಮವಾದಂಥ ಒಂದು ಸಂದೇಶ ಕೊಡುವಂಥದ್ದನ್ನ, ಭಾಷಣ ಬೇರೆ ಸಂದೇಶ ಬೇರೆ ಅಂತ ಒಳ್ಳೆಯ ಸಂದೇಶವನ್ನ ಒಂದು ಹಾಡು ರೂಪದಲ್ಲಿ ಅವರು ಮಾತು ರೂಪದಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದಾರೆ. ಅವ್ರಿಗೂ ಧನ್ಯವಾದಗಳು. ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮ. ದೇವರ ಹಣೆಗೂ ಹೇಳ್ತೀವಿ, ನಾವೆಲ್ಲ SLC ವರೆಗೂ ಓದೋವರೆಗೂ ನಮ್ಗೆ ಯಾವ ಜಾತಿ ಏನು ಹಿಂಗೆ ಅಂತ ನಮ್ಗೇನು ಗೊತ್ತಿರ್ಲಿಲ್ಲ. ಅದ್ರ ಬಗ್ಗೆನೂ ಇದೇ ಗೊತ್ತಿಲ್ಲ ನಮಗೆ. ನಮ್ಮೂರಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿದೆ. ನಮ್ಮ ಪಕ್ಕದೂರದಲ್ಲಿ ಎಲ್ಲ ಜನಾಂಗದವರು ಮರೆಯದಂತ ರಾಮಾಪುರದಲ್ಲಿ ಕುರುಬರಿದ್ದಾರೆ, ಒಕ್ಕಲಿಗರಿದ್ದಾರೆ, ಎಲ್ಲ ಇದೆ. ನಮ್ಮೂರಲ್ಲಿ ಎಲ್ಲ ನಾವು ಒಂದೇ ಫ್ಯಾಮಿಲಿನೇ, ಒಂದೇ ಇದೇ ಇರೋದು. ಆದ್ರೆ ಎರಡೇ ಮನೆ ನಮ್ಮೂರಲ್ಲಿ ಬೇರೆ ಕಮ್ಮಿ, ಅಂದ್ರೆ ಒಂದು ಒಕ್ಕಲಿಗರ ಮನೆ ಒಂದಿದೆ, ಕೊರಚರ ಮನೆ ಒಂದಿದೆ ನಮ್ಮೂರಲ್ಲಿ. ಆದ್ರೆ ನಮ್ಗೆ ಯಾವತ್ತೂ ಬಂದ್ಬಿಟ್ಟು ಜಾತಿ ಅಂತ ಅದು ಊರಲ್ಲಿ ನಮ್ಗೇನು ಗೊತ್ತಿರ್ಲಿಲ್ಲ. ನಾವೆಲ್ಲರ ಮನೆಯಲ್ಲಿ ತಿಂತಾ ಇದೀವಿ, ಎಲ್ಲರೂ ಬರ್ತಾ ಇದೀವಿ, ಎಲ್ಲರೂ ಒಂದ್ ಜಾಗದಲ್ಲಿ ಇರ್ತಾ ಇದೀವಿ, ಒಂದೇ ಜಾಗದಲ್ಲಿ ಓಡಾಡ್ತಾ ಎಲ್ಲ ಹೋದ್ವಿ. ಆಮೇಲೆ ನಾವು ಓದಿ ಆಮೇಲೆ ನಾವು ಕೆಲಸ ಕಾರ್ಯ ಮಾಡ್ಕೊಂಡು ಆವಾಗಲೂ ನಮ್ ಜಾತಿ ಗೊತ್ತಿಲ್ಲ. ಯಾವಾಗ ರಾಜಕೀಯ ಅಂತ ನಾವು ಬಂದ್ವೋ ಆವತ್ತೇ ಜಾತಿಗಳೆಲ್ಲ ಇಷ್ಟೆಲ್ಲ ಇದೆಯಾ ಅನ್ನೋದು ನಮ್ಮ ಗಮನಕ್ಕೆ ಬಂದಿದ್ದೆ. ಆವಾಗ ನಂಗೆ ಆಕ್ಚುಲಿ ಹೇಳ್ಬೇಕಂದ್ರೆ 2003-4ರಲ್ಲೇ ಹಿಂಗೆಲ್ಲ ಇದೆಯಾ ಅಂತ ಗೊತ್ತಾಗಿದ್ದು. ಅದುವರೆಗೂ ನಮ್ಗೆ ಯಾವುದು ಗೊತ್ತೇ ಇರಲಿಲ್ಲ, ಕಮ್ಮಿ ಗೊತ್ತಿತ್ತು. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ ಜಾತಿಗೆ ಅಂತ ಒಂದು ಸಂವಿಧಾನವನ್ನು ಕೊಟ್ಟಿಲ್ಲ, ಈ ಭಾರತ ದೇಶಕ್ಕೆ ಕೊಟ್ಟಿದ್ದಾರೆ. ಭಾರತ ದೇಶದಲ್ಲಿ ಹುಟ್ಟಿರೋರು ನಾವೆಲ್ಲ ಒಂದೇ ರೀ, ನಾವೆಲ್ಲ ಒಂದೇ. ಜಾತಿಗೊಬ್ಬ ಡಾಕ್ಟರ್ ಇದ್ದಾರ, ಜಾತಿಗೊಂದು ಗಾಲಿ ಇದೆಯಾ, ಜಾತಿಗೊಂದು ಬಸ್ ಇದೆಯಾ, ಜಾತಿಗೊಂದು ಜಮೀನ್ ಇದೆಯಾ? ಈ ಭಾರತ ದೇಶ ಇದಷ್ಟೇ. ಇದರಲ್ಲಿ ಕೊಟ್ಟಿರುವಂತ ಇಂಥದ್ರೆ ನಾವೆಲ್ಲ ಬದುಕೋರು. ಎಲ್ಲವನ್ನು ಆಚರಣೆ ಮಾಡಬೇಕು, ಯಾವುದನ್ನು ಬಿಡಬಾರ್ದು. ಬುದ್ಧ ಪೌರ್ಣಿಮೆ ಆಚರಣೆ ಮಾಡಬೇಕು, ಗುರು ಪೌರ್ಣಿಮೆ ಆಚರಣೆ ಮಾಡಬೇಕು, ಗಾಂಧಿ ಜಯಂತಿಯು ಆಚರಣೆ ಮಾಡಬೇಕು, ಅಂಬೇಡ್ಕರ್ ಜಯಂತಿಯು ಆಚರಣೆ ಮಾಡಬೇಕು, ಎಲ್ಲವನ್ನು ಆಚರಣೆ ಮಾಡೋದು. ಆಚರಣೆ ಮಾಡೋಕ್ಕೆ ಮುಂಚೆ ಈ ದೇಶಕ್ಕೆ ಅವರ ಕೊಡುಗೆಗಳು ಏನಿದಾವೆ ಅದು ತಿಳ್ಕೊಂಡು ನಾವು ಆಚರಣೆಯಲ್ಲಿ ಭಾಗವಹಿಸಬೇಕು. ನಾವೇನು ಈ ದೇಶಕ್ಕೆ ಕೊಡಬೇಕು, ಇಲ್ಲ ನಮ್ಮ ತಾಲೂಕು ಏನು ಕೊಡಬೇಕು, ನಮ್ಮ ಜಿಲ್ಲೆಗೆ ಏನು ಕೊಡಬೇಕು ಅನ್ನೋದನ್ನ ನಮ್ಮ ಮನಸ್ಸಲ್ಲಿ ನಾವು ಸ್ವಲ್ಪ ಇಟ್ಕೋಬೇಕಾಗ್ತದೆ. ಆ ಉದ್ದೇಶ ಇಟ್ಕೊಂಡೆ ನಾವು ಬಂದು ಎಲ್ಲಾದರೂ ಮಾತಾಡ್ಬೇಕಂದ್ರೆ ಏನಾದರೂ ಒಂದು ಕೊಡುಗೆಯನ್ನ ಈ ದೇಶಕ್ಕೆ ಜ್ಞಾಪಕವಾಗಿ ಕೊಡಬೇಕು. ಆಮೇಲೆ ಅರಿವಿ ಶಿವಪ್ಪನವರು ಮೊದಲು ಒಂದು ಕಾರ್ಯಕ್ರಮ ಮಾಡಿದ್ರು. ಹೆಂಗಂದ್ರೆ ಸವರ್ಣೀಯರ ಮನೆಗೆ ದಲಿತರನ್ನ ಕರ್ಕೊಂಡ್ಬಂದು ಊಟ ಮಾಡೋದು ಅಂತ. ಏನ್ ಸರ್ ಮಾಡಿದ್ರು. ಅವಾಗ ತುಂಬಾ ಓಡಾಡ್ತಾ ಇದ್ರು. ಫಸ್ಟ್ ಕಾರ್ಯಕ್ರಮ ಮಾಡಿಸಿದ್ದ ನಾನೇ. ಅವಾಗೆಲ್ಲ ಹಿಂದೆ ಹೋದ್ರು, ನಾನೇ ಕರ್ಕೊಂಡೋಗಿ ಬನ್ನಿ ಸರ್, ನೀವ್ಯಾಕೆ ನಾನಿದ್ದೀನಿ, ನೀವ್ಯಾಕೆ ತಲೆ ಕೆಡಿಸ್ಕೊಳ್ತೀರ ಅಂತೇಳಿ. ಅವಾಗ ಜಿಲ್ಲಾಧಿಕಾರಿಗಳು DK Ravi ಅವರು ಇದ್ರು. ಸರ್ ನೀವು ಬರಬೇಕು, ನೀವು ಕುತ್ಕೋಬೇಕು ನಮ್ಮ ಜೊತೆ ಅಂತ. ಅವ್ರು ನಮಗಿಂತ ಮುಂಚೆ ಇದ್ರು, ನಾವನ್ನ ಲೇಟ್ ಆಗೋದು ಪ್ರೋಗ್ರಾಮ್ಗೆ, ಅವ್ರು ನಮಗಿಂತ ಮುಂಚೆ ಇದ್ದು. ಆವತ್ತು ನಮ್ಮ MC Neelkanthagowda ಅವ್ರ ಮನೆಯಲ್ಲಿ ಜಿಲ್ಲಾಧಿಕಾರಿಗಳು ರವಿಯವರು, ನಾನು, ಶಿವಪ್ಪನವರು, ಇನ್ನ ನಮ್ಮ ತಹಸೀಲ್ದಾರ್ ಆಗಿದ್ದಂಥ ತಹಸೀಲ್ದಾರು, ನಾವೆಲ್ಲರೂ ಹೋಗಿ ಊರವ್ರನ್ನ ಕರ್ಕೊಂಡು ಬಂದು, ಇವರೇ ನೀಲ್ಕಂಠೇಗೌಡರು ಹೋಗಿ ಅವ್ರನ್ನ ಕರ್ಕೊಂಡು ಬಂದು ಮನೆಯಲ್ಲಿ ಎಲ್ಲ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿದ್ವಿ ಅರಿವು ಶಿವಪ್ಪನವ್ರಿಗೆ. ಆವತ್ತಿಂದ ನಾವು ಸಪೋರ್ಟು ಬೆಂಬಲವಾಗಿದ್ದನ್ನ ಮಾಡಬೇಕು ಅಂತ ಮೊದಲನೇದಾಗಿ ಒಂದು MLA ಆಗಿ ಅವ್ರ ಜೊತೆಯಲ್ಲಿ ನಿಂತ್ಕೊಂಡಿದ್ದು ಅಂದ್ರೆ ನಾನೇ ಫಸ್ಟ್ ನಿಂತ್ಕೊಂಡಿದ್ದೆ ಅವ್ರ ಜೊತೆನಲ್ಲಿ.
ಕಡಲೊಳಗಿನ ಮುತ್ತಿನಂತೆ ಹೂವೊಳಗಿನ ಪರಿಮಳದಂತೆ, ಕಡಲೊಳಗಿನ ಮುತ್ತಿನಂತೆ ಹೂವೊಳಗಿನ ಪರಿಮಳದಂತೆ ನಿಮ್ಮೊಂದಿಗೆ ನಾವಿರುವೆವು ಸದಾ. ನಮ್ಮೆದೆಯಲ್ಲಿ ನೀ ನೆಲೆಸಿರು, ನಮ್ಮೆದೆಯಲ್ಲಿ ನೀ ನೆಲೆಸಿರು. ಹಾರೈಸುತ್ತ ನೀವು ನಮ್ಮನ್ನು ಹಾರೈಸುತ್ತ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ. ಹುಣ್ಣಿಮೆ ಬೆಳಕಲಿ ನೀ ಕೊಟ್ಟ ಜ್ಞಾನವ, ಹುಣ್ಣಿಮೆ ಬೆಳಕಲಿ ನೀ ಕೊಟ್ಟ ಜ್ಞಾನವ ಮನಸ್ಸಿಟ್ಟು ಪಾಲಿಸುತ್ತ, ಮನಸ್ಸಿಟ್ಟು ಪಾಲಿಸುತ್ತ, ನಿನ್ನಂತೆಯೇ ನಾವಾಗಲು, ನಿನ್ನಂತೆಯೇ ನಾವಾಗಲು ಸತ್ಯವ ಶೋಧಿಸುತ್ತ ನಾವು ಸತ್ಯವ ಶೋಧಿಸುತ್ತ. ಗಚ್ಛಾಮಿ ಸಂಘಂ ಶರಣಂ ಗಚ್ಛಾಮಿ. ಹೊರಗಣ್ಣ ನೋಟದಿ ಅಂತರಂಗದ ಕ್ರಿಯೆಯ ಅರ್ಥವ ಶೋಧಿಸುತ್ತ, ತವ ಶೋಧಿಸುತ್ತ ಸರಿಸಿ ಪಂಚಶೀಲ
ಒಡಲು ಬೀಸಿದೆ ತಂಗಾಳು ಸುಡುತ್ತಿರಲು ಒಡಲು ಬೀಸಿದೆ ತಂಗ.
ನನಗೆ ಈಗ ಗೊತ್ತಾಯ್ತು ಏನು ಅವರ ಕಾರ್ಯಕ್ರಮಗಳ ಇನ್ನೊಂದು ಭಾಗ ಆಕಸ್ಮಿಕವಾಗಿ ಗಂಡನೋ ಹೆಂಡ್ತಿನೋ, ಆ ಗಂಡ ಕಳ್ಕೊಂಡಂತ ಹೆಂಡತಿ ಆಗ್ಬೋದು, ಹೆಂಡತಿ ಕಳ್ಕೊಂಡಂತ ಗಂಡ ಆಗ್ಬೋದು. ಅರಿವು ಶಿವಪ್ಪನವರ ಆ ಒಂದು ಸಂಘಟನೆ ಏನಿದೆ ಅಥವಾ ಅವರ ಒಂದು ಯೋಚನೆ ಏನಿದೆ, ಅದಕ್ಕೆ ಇನ್ನಷ್ಟು ಪುಷ್ಟಿ ಕೊಡಬೇಕು, ಇನ್ನಷ್ಟು ಶಕ್ತಿ ಕೊಡಬೇಕು ಅಂತೇಳಿ ನಮ್ಮ ಜಿಲ್ಲಾಧಿಕಾರಿಗಳನ್ನು ಒಂದು ಆಶಯ ಗೀತೆಯನ್ನ ನೀವು ಮಾಡ್ಕೊಡ್ಬೇಕು ಅರಿವು ಭಾರತದ ಬಗ್ಗೆ ಅಂತ ಹೇಳಿದಾಗ ನಿಜವಾಗ್ಲೂ ಕೂಡ ನಮಗೆ ಒಂದು ರೀತಿಯ ಹೆಮ್ಮೆ ಆಗ್ತದೆ. ನಮ್ಮ ಜಿಲ್ಲಾಧಿಕಾರಿಗಳನ್ನು ನೋಡಿದಾಗ ಮನಸ್ಸಿಗೆ ಎಲ್ಲೋ ಒಂಥರ ಮನಸ್ಸಿಗೆ ನಾಟ್ಯತಕ್ಕಂತ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ ಅನ್ನೋಂತಕ್ಕಂಥ ಭಾವನೆಯನ್ನು ಇಟ್ಕೊಂಡು ಇದೊಂದು ಅರ್ಥಪೂರ್ಣವಾದಂತ ಕಾರ್ಯಕ್ರಮ ಇನ್ನಷ್ಟು ದೊಡ್ಡ ಕಾರ್ಯಕ್ರಮವನ್ನಾಗಿ ಮಾಡೋಣ. ಜಿಲ್ಲಾಧಿಕಾರಿಗಳು ಅವತ್ತು ನಮ್ಮ ಜೊತೆಗೆ ಇರ್ತಾರೆ, ಯಾಕಂದ್ರೆ ಅವರು ಇಲ್ಲೇನೆ ರಿಟೈರ್ಡ್ ಆಗ್ತಕ್ಕಂಥದ್ರಿಂದ ಮುಂದಿನ ಬುದ್ಧ ಪೂರ್ಣಿಮೆಗೂ ಕೂಡ ನಮ್ಮ ಜೊತೆಗೆ ಇರ್ತಾರೆ, ಅವರ ಸಹಕಾರ ಕೂಡ ಇರ್ತದೆ. ಯಾಕಂದ್ರೆ ಜಿಲ್ಲಾಧಿಕಾರಿಗಳು ಅಂದ್ರೆ ಜಿಲ್ಲಾ ದಂಡಾಧಿಕಾರಿಗಳು. ಸರ್, ಏನಾದ್ರೂ ನೀವು ಈ ಜಿಲ್ಲೆಗೆ ಮೊದಲಿಂದ ಕೂಡ ನಿಮ್ ಸಂಬಂಧ ಇದೆ. ಅವಿಭಾಜ್ಯ ಜಿಲ್ಲೆಯಲ್ಲಿ ಚಿಂತಾಮಣಿಯಲ್ಲಿ ಸರ್ಕಾರಿ ಕಾಲೇಜಿನಲ್ಲಿ ನೀವು ಕೆಲಸ ಮಾಡಿದಂತವ್ರು, ಅವತ್ತು ಕೋಲಾರ ಜಿಲ್ಲೆನೇ ಅದು ಕೂಡ. ಈಗ ಇಂಥ ಒಂದು ಅವಕಾಶ ನಿಮಗೆ ಸಿಕ್ಕಿದೆ, ಕೋಲಾರ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿ ಕೆಲಸ ಮಾಡ್ತಕ್ಕಂಥ ಅವಕಾಶ. ನಿಮ್ಮ ಹೆಸರು ನೆನಪಿನಲ್ಲಿ ಉಳಿಯಂತ ಕೆಲಸವನ್ನ ಮಾಡಂತ ಪ್ರಯತ್ನ ಮಾಡಿದ್ರೆ ನಾವು ನಮ್ಮ ಎಲ್ಲ ಜನಪ್ರತಿನಿಧಿಗಳು ನಿಮ್ ಜೊತೆಗಿರ್ತೀವಿ. ಯಾಕಂದ್ರೆ ನಿಮ್ಗೆ ಒಂದು ಆಲೋಚನೆ ಇದೆ, ನಿಮ್ಗೆ ಹೊಸ ಹೊಸ ಆಲೋಚನೆಗಳಿದೆ ಅಂತ ನಮ್ಗೆ ಗೊತ್ತಿದೆ. ಯಾಕಂದ್ರೆ ನಿಮ್ಮ ಮಾತಿನಲ್ಲಿ ನಾವೆಲ್ಲ ಕೂಡ ನೋಡಿದೀವಿ. ಹಂಗಾಗಿ ನಿಮ್ಮ ಹೆಸರು ಉಳಿಬೇಕು ಮತ್ತು ಈ ಜಿಲ್ಲೆಯ ಜನಕ್ಕೆ ಒಂದು ಜೀವನಕ್ಕೆ ಮತ್ತು ಅದು ಅವರ ಜನಗಳ ಪರಿವರ್ತನೆಗೆ ಒಂದು ಯಾವ್ದಾದ್ರೂ ಒಂದು ಕಾರ್ಯಕ್ರಮವನ್ನ
ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ ನಾವು, ಕನಸ ಕಟ್ಟುತ್ತೇವ ನಾವು, ಮನಸ ಕಟ್ಟುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ, ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ.
ಕ್ರಾಂತಿ ಕೆಂಡದ ಕುಂಡ ಹೊತ್ತು ನಾವು ಮುಳ್ಳ ತುಳಿಯುತ್ತೇವ.
ಕ್ರಾಂತಿ ಕೆಂಡದ ಕುಂಡ ಹೊತ್ತು ನಾವು ಮುಳ್ಳ ತುಳಿಯುತ್ತೇವ.
ನಮ್ಮ ಬಾಲಿನ ರಕ್ತ ಗಾಲಿನ,
ನಮ್ಮ ಬಾಲಿನ ರಕ್ತ ಗಾಳಿನ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ.
ತುಂಬೋದ್ರಲ್ಲಿ ಸಂಸ್ಕೃತಿ, ಸಾಹಿತ್ಯ ಬಹಳ ಪ್ರಮುಖವಾದಂಥ ಸ್ಥಾನಮಾನ ತಗೊಳುತ್ತೆ. ಇವತ್ತು ಬುದ್ಧ ಪೂರ್ಣಿಮೆಯ ದಿವಸ ಬುದ್ಧನ ಆಲೋಚನೆಗಳನ್ನು ನೆನೆಸ್ಕೊಳ್ತಾ ಅರಿವು ಭಾರತದ ನಡೆಗಾಗಿ ಹೊಸ ಹಾಡನ್ನು ಕೊಟ್ಟಂತ ಡಾಕ್ಟರ್ MR. Ravi sir ಅವ್ರನ್ನ ಮತ್ತೊಂದು ಸಾರಿ ನಾನು ಈ ಎಲ್ಲ ಜನರ ಪರವಾಗಿ ಅಭಿನಂದಿಸ್ತಾ ಇದ್ದೀನಿ ಸರ್ ತಮ್ಮನ್ನು. ಅರಿವು ಪಯಣ ಅಷ್ಟೊಂದು ಸರಿ ಸಾಧ್ಯಲ್ಲ ಇದು. ಇದು ನದಿಯ ದನಿ ಇದು.
ಇದು ಸಾಮಾನ್ಯವಾದ ಪ್ರಯಾಣ ಅಲ್ಲ. ಅರಿವು ಭಾರತದ ಪ್ರಯಾಣ ಅದು ಪತ್ರಿಕೆಯಲ್ಲಿ ನೋಡೋಕೆ ಬಹಳ ಸಲೀಸಾಗಿರ್ತದೆ, ಮಾತನಾಡ್ಕೊಳ್ಳೋಕ್ಕೂ ಬಹಳ ಸಲೀಸು, ನೋಡೋಕ್ಕೂ ಬಹಳ ಸಲೀಸಾಗಿರ್ತದೆ. ಅದರ ಪ್ರಯಾಣ ಎಷ್ಟು ಕ್ಲಿಷ್ಟಕರವಾದ್ದು, ಎಷ್ಟು ಸೂಕ್ಷ್ಮವಾದದ್ದು ಅಂತಕ್ಕಂಥದ್ದನ್ನು ಒಳಗಣ್ಣಿನಿಂದ ನೋಡಿದಾಗ ಮಾತ್ರ ಅರಿವು ಭಾರತದ ಪ್ರಯಾಣ ಅರ್ಥ ಆಗುತ್ತೆ. ಹಾಗೇನೆ ಅರಿವು ಭಾರತದ ಪ್ರಯಾಣ ಇಂದಲ್ಲ ನಾಳೆ, ನಾಳೆ ಅಲ್ಲ ನಾಳಿದ್ದು, ಒಂದಲ್ಲ ಒಂದು ದಿನ ತನ್ನ ಗಮ್ಯವನ್ನು ಮುಟ್ಟುತ್ತೆ ಅಂತಕ್ಕಂಥದ್ದಕ್ಕೆ ಈ ನೆಲ ಸಾಕ್ಷಿಯಾಗಿದೆ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಒಪ್ಪಬೇಕಾಗುತ್ತೆ. ಒಂದು ಬಾ ಬುದ್ಧ, ಇನ್ನೊಂದು ಬಾ ಬಸವಣ್ಣ, ಇನ್ನೊಂದು ಬಾ ಬಾಬಾ ಸಾಹೇಬರು, ಮೂರು ಬಕಾರಗಳು ಭಾರತಕ್ಕೆ ಬೆಳಕನ್ನು ಕೊಟ್ಟಿದ್ದಾವೆ ಅಂತಕ್ಕಂಥ ಸತ್ಯವನ್ನು ಸಾರಾಸಗಟಾಗಿ ಇಡೀ ಜಗತ್ತನ್ನು ಒಪ್ಪಿಕೋಬೇಕಾಗುತ್ತೆ. ಹಾಗಾಗಿ ಇಂಥ ಒಂದು ಸುಂದರ ಸಮಾರಂಭದಲ್ಲಿ ಇವತ್ತು ಅರಿವು ಭಾರತದ ಶಿವಪ್ಪನವರ ನೇತೃತ್ವದಲ್ಲಿ ಅವರಿಗೆ ಜೊತೆಯಾಗಿ ನಿಂತು ವಿಜಯಣ್ಣವರಾಗಲಿ, ನಮ್ಮ ಮಂಜುನಾಥ್ ಅವರಾಗಲಿ, ನಮ್ಮ ಮುನಿವೆಂಕಟಣ್ಣವರಾಗಲಿ, ಅಥವಾ ಅರಿಭಾರತದ ತಂಡ, ಇಡೀ ತಂಡಕ್ಕೆ ಆಶಯಗಳನ್ನು ಇಟ್ಕೊಂಡು ಹೋಗಿರ್ತಕ್ಕಂಥ ಈ ಪ್ರಯಾಣ ಖಂಡಿತ ಈ ಪ್ರಯಾಣಕ್ಕೆ ಒಳ್ಳೇದಾಗುತ್ತೆ. ಯಾವತ್ತೂ ಕೂಡ ಒಳ್ಳೆಯದನ್ನು ಬಯಸಿದ್ರೆ ಒಳ್ಳೇದಾಗುತ್ತೆ, ಕೆಟ್ಟದನ್ನು ಬಯಸಿದ್ರೆ ಕೆಟ್ಟದ್ದೇ ಆಗುತ್ತೆ. ರಿಸಲ್ಟ್ ಅಷ್ಟೇನೆ. ಬುದ್ಧ ಹೇಳಿದ್ದು ಅಷ್ಟೇನೆ, ಕನಕದಾಸರು ಹೇಳಿದ್ದು ಅಷ್ಟೇನೆ, ಪೈಗಂಬರು ಹೇಳಿದ್ದು ಅದನ್ನೇ, ಜೀಸಸ್ ಅವರು ಸಾಹೇಬರು ಹೇಳಿದ್ದು ಅದನ್ನೇ. ನಾವೇನು ಅಂದ್ಕೊಂಡಿದ್ದೀವಿ ಅಂದ್ರೆ ಅರ್ಥ ಆರಿಸ್ಕೊಳ್ಳೋದ್ರಲ್ಲಿ ಬೇರೆ ಬೇರೆ ಥರ.
ಈ ಮಹತ್ವ ದಿನವನ್ನು ನಾನು ಆಯ್ಕೆ ಮಾಡಿದ್ದು 2017, 2018, 2019ರಲ್ಲಿ ಇದೇ ನಚಿಕೇತ ನಿಲಯ ಆವರಣದಲ್ಲಿ ಸುಮಾರು 7-8 ಸಾವಿರ ಜನರ ಸಮ್ಮುಖದಲ್ಲಿ ಬೌದ್ಧ ಧರ್ಮದ ಅನುಸಾರ ಸುಮಾರು 3 ವರ್ಷಗಳು ಸೇರಿ 52 ಮದುವೆಗಳನ್ನು ಮಾಡಿದ್ದೆ. ಅನಂತರ 19ರ ನಂತರ ಕೋವಿಡ್ ಏನು ಒಂದು ಮಾರಿ ಬಂತು, ನಾವು ಅಲ್ಲಿ ಮದುವೆಗಳನ್ನು ನಿರಂತರ ಮಾಡೋದಂಥದ್ದು ನಿಲ್ಲಿಸುವಂಥ ಪರಿಸ್ಥಿತಿ ಬಂತು. ಈ ಒಂದು ಗುರುಪೂರ್ಣಿಮೆ ವಿಶೇಷವಾಗಿ ನಾವು ಸಹಜವಾಗಿ ಬುದ್ಧ ಜಯಂತಿ ಆಚರಣೆ ಮಾಡ್ತಾಯಿದ್ವಿ. ಬುದ್ಧ ಜಯಂತಿ ಈ ಬಾರಿಯಿಂದ ಕರ್ನಾಟಕ ಸರ್ಕಾರವೇ ಆಚರಣೆ ಮಾಡೋಕ್ಕೆ ಒಂದು ಕೈಗೆತ್ಕೊಂಡಿದ್ರಿಂದ ಸರ್ಕಾರವೇ ಭಾಳ ವಿಜೃಂಭಣೆಯಿಂದ ಏನು ಬುದ್ಧ ಜಯಂತಿಯನ್ನು ಆಚರಣೆ ಮಾಡ್ತು. ಆ ಬುದ್ಧ ಜಯಂತಿಯಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದರಿಂದ ಭೀಮಸೇನೆ ಕರ್ನಾಟಕ ಆಚರಣೆ ವೈಯಕ್ತಿಕವಾಗಿ ಮಾಡೋಕ್ಕೆ ಅಸಾಧ್ಯ ಆಗಲಿಲ್ಲ. ಅದಕ್ಕೆ ನಾವು ಗುರುಪೂರ್ಣಿಮೆಯನ್ನು ಆರಿಸ್ಕೊಂಡಿದ್ದೀವಿ. ಈ ವೇದಿಕೆಗೆ ಏನು 17ನೇ ಇಸ್ವಿ 18, 19ರಲ್ಲಿ ಮದುವೆ ಆಗಿರ್ತಕ್ಕಂಥ 52 ತಂಡಗಳನ್ನು ಭಾಳ ಪ್ರಯಾಸಪಟ್ಟು, ಆವತ್ತು ಅವರು ಗಂಡ ಹೆಂಡತಿ ಆಗಿರಲಿಲ್ಲ, ಹೆಣ್ಣು ಕಡೆಯವರು ಗಂಡು ಕಡೆಯವರು ಅಂತ ಪೋಷಕರು ಬಂದು ನಮ್ಮಲ್ಲಿ ವಿಳಾಸನ ಬತ್ತು ಕುಟುಂಬಗಳು ಬರ್ತೀವಿ ಅಂತ ಒಪ್ಕೊಂಡಿದ್ರು. ಇಲ್ಲಿ ಒಂದು 28 ದಾಖಲಾಗಿದೆ, ತಡವಾಗಿ ಬಂದಿರೋರು ಮತ್ತೆ ದಾಖಲಿಸ್ಬೇಕು ಅಂತ ಹೇಳ್ತೀನಿ. ಯಾಕಂದ್ರೆ ನಿಮ್ಮ ವೈಯಕ್ತಿಕ ಪರಿಚಯ ನಮ್ಮೊಟ್ಟಿಗೆ ಇರಲಿ. ಯಾಕೆ ಅಂದರೆ ನಾವು ಮದುವೆ ಮಾಡೋದು ಮುಖ್ಯ ಅಲ್ಲ, ಮದುವೆ ಮಾಡಿದ ನಂತರ ಅವರ ಕ್ಷೇಮ ಸಮಾಚಾರ ವಿಚಾರಿಸುವಂಥದ್ದು ನಮ್ಮ ಈ ಪದ್ಧತಿಗಳಲ್ಲಿ ಸಮಾಜದ ಭಾಗವಾಗಿ ಯಾರಲ್ಲಿ ಉಳಿದಿಲ್ಲ.
ಇತ್ತೀಚೆಗೆ ನಾವು ಹೆಂಗಾಗ್ಬಿಟ್ಟಿದ್ದೀವಿ ಅಂದರೆ, ಜಾತಿಗೆ, ಧರ್ಮಕ್ಕೆ ಬಹಳ ಸೀಮಿತವಾಗ್ಬಿಟ್ಟು ಇವತ್ತು DSS ಅಂತಂದ್ರೆ ಬರೀ ಒಂದೇ ಒಂದು ಸಮುದಾಯ ಜನನೇ ಕೂರೋದನ್ನ ನಾವು ತುಂಬ ಕಡೆ ಗಮನಿಸಿದ್ದೀವಿ. ಹಾಗೇನೆ ಇನ್ಯಾವುದೋ ಒಂದು ಜಾತಿ ಸಂಘಟನೆ ಅಂದ್ರೆ ಆ ಜಾತಿ ಬಿಟ್ಟು ಬೇರೆ ಯಾರೋ ಬರೋದಿಲ್ಲ. ಅಷ್ಟೇ ಅಲ್ಲ, ಆ ಜಾತಿಗೆ ಸೇರಿದಂತಹ ಬಹಳ ದೊಡ್ಡವರನ್ನು ಕೂಡ ನಾವು ಎಳೆದು ಎಳೆದು ಆ ಜಾತಿಗೆ ತಂದು ಕೂರಿಸ್ತಾ ಇರುವಂತಹ ಈ ಸಂದರ್ಭದಲ್ಲಿ ಇಲ್ಲಿ ಬಹುಶಃ ನಮ್ಮ ಕೋಲಾರ ಜಿಲ್ಲೆನಲ್ಲಿ ಒಂದು ಪ್ರಾತಿನಿಧಿಕವಾಗಿ ಎಷ್ಟು ಜಾತಿಗಳಿದ್ದಾವೋ ಅಷ್ಟು ಜನ ಇಲ್ಲಿದ್ದಾರೆ ಅನ್ನೋದೇ ಇವತ್ತಿನ ವಿಶೇಷ ನನಗಾದರೂ ಅನಿಸಿದೆ.
ಅರಿವು ಭಾರತದ ಕಡೆಗೆ. ಜಾತಿ ವಿನಾಶ ಶತಸಿದ್ಧ ಎಂದಿದೆ. ಜಾತಿ ವಿನಾಶ ಶತಸಿದ್ಧ ಎಂದಿದೆ. ದಮನಿತರ ಬೀಸಿದೆ ತಂಗಾಳಿ ಎಲ್ಲೆಡೆಗೆ, ಬಂಧುತ್ವದೆಡೆಗೆ, ಅರಿವು ಭಾರತದ ಕಡೆಗೆ, ಬಂಧುತ್ವದೆಡೆಗೆ.